ಒಂದು ಗಂಟೆ.
ಒಂದು ಗಂಟೆಗೆ ಮುಕ್ಕಾಲ್ ಲೀಟರ್ ಇಂದ 1 ಲೀಟರ್, ಮುಕ್ಕಾಲ್ ಲೀಟರ್ ಕುಡಿತೈತೆ.
ಮುಕ್ಕಾಲ್ ಲೀಟರ್.
ಅದಕ್ಕಿಂತ ಕಡಿಮೆನೂ ಕುಡಿಬೋದು.
ಹ್ಮ್ ಹ್ಮ್.
ನಾವು ಸೇಫ್ ಆಗಿ ಮುಕ್ಕಾಲ್ ಲೀಟರ್ ಅಂತ ಹೇಳ್ಕೊಂತೀವಿ. ಸೊ ಇದು ಒಂದ್ ಗಂಟೆಗೆ 1 ಎಕರೆ ಮಾಡುತ್ತೆ, ಇದು ಒಂದ್ ಗಂಟೆಗೆ ಮುಕ್ಕಾಲ್ ಎಕರೆ ಮಾಡುತ್ತೆ. ಇದು ಸಣ್ಣ ಸಾಲು, ಇದು ಏರಿಯಾ ಕವರ್ ಆಗುತ್ತೆ, ಇದು ಏರಿಯಾ ಕಡಿಮೆ ಕವರ್ ಆಗುತ್ತೆ.
ಇದು ಮುಕ್ಕಾಲು ಸಣ್ಣ ಸರ್. ಹ್ಮ್. ಹ್ಮ್.
ಸೊ ಆರಾಮಾಗಿ ಒಂದು ಲೀಟರ್ ಅಲ್ಲಿ 1 ಎಕರೆ ಅನ್ಕೊಂಡ್ಬಿಡ್ರಿ, ಹೆಚ್ಚು ಕಮ್ಮಿ ಓಡ್ತೀನಿ ಅಂತ ಅರ್ಥ ಇದು.
ಓಡ್ತೀನಿ. ಹಾಂ ಸರ್.
ಸೊ ಅದಕ್ಕೆ ಸಿಂಗಲ್ ವೀಲ್ ಅಂತೀವಿ. Very very successful model sir.
ಹ್ಮ್ ಹ್ಮ್.
So ಇದಕ್ಕೆ ಜೋಡಣೆ 3 ನೇಗಿಲು ಕೊಡ್ತಾ ಇದೀವಿ ಸರ್.
ಮೂರು ನೇಗಿಲ ಸರ್.
3 ನೇಗಿಲು ಕೊಡ್ತಾ ಇದೀವಿ.
ಹಾಂ ಸರ್.
ಒಂದು 12 ಇಂಚ್ ಕುಂಟಿ, ಒಂದು 18 ಇಂಚ್ ಕುಂಟಿ ಇದು ಸರ್.
ಹಾಂ ಸರ್. ಹಾಂ. ಹಾಂ.
ಒಂದು ಬೋದೇರ್ಸೋದು ಅನ್ಬೋದು, ದೊಡ್ಡ ಮಡಿಕೆ ಅಂತೀವಿ ನಾವು, ದೊಡ್ಡ ಮಡಿಕೆ.
ಹಾಂ ಸರ್.
ಇದನ್ನ ನೀವು ಇನ್ ಸ್ವಲ್ಪ ವೆಲ್ಡಿಂಗ್ ಮಾಡ್ಕೊಂಡ್ರೆ ಬೋದೇರಿಸ್ತದ.
ಬೋದೇರ್ ಸರ್. ಸ್ವಲ್ಪ ಒಂದು ಸ್ವಲ್ಪ ಇನ್ ಮಾಡ್ಕೊಂಡ್ರೆ ಮಣ್ಣು.
ಸೊ ಇವೆಲ್ಲ ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ 6 ತಿಂಗಳು ಇಂಜಿನ್ ಗ್ಯಾರಂಟಿ ಇದೆ, ಟೆನ್ಷನ್ ಇಲ್ಲ.
ಹ್ಮ್.
ಇದ್ರ ಬೆಲೆ ಬಂದು 35 ಮಾಡಿದೀವಿ ಸರ್. ಸ್ವಲ್ಪ ಇದರಲ್ಲಿ ಏನು ರಿಪೇರಿ ಇಲ್ಲ ಸರ್.
ಹಾಂ.
ಹೋದ್ರೆ ಬೆಲ್ಟು, ಹೋದ್ರೆ ಚೈನು, ಆರಾಮಾಗಿ 5-6 ವರ್ಷ ಹುಡುಗ ಕೂಡ ದೂಕ್ತಾನೆ.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರೈತರ ಚಾನಲ್ಲು, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಸಾಕಷ್ಟು ಬೇರೆ ಹೇಳ್ತಾ ಇದ್ದೆ. ಅಂಥದ್ದು ಒಂದು ವಿಶೇಷ ವಿಡಿಯೋ ಇವತ್ತು ನಿಮಗೆ ಕೊಡ್ತೀನಿ. ಏನಪ್ಪ ಅಂದ್ರೆ ಸಣ್ಣ ಹಿಡುವಳಿದಾರ ಆಗಿರ್ಬೋದು, ದೊಡ್ಡ ಹಿಡುವಳಿದಾರ ಆಗಿರ್ಬೋದು, ಅಂತ ರೈತರಿಗೆ ಒಂದು ಅನುಕೂಲ ಆಗುವಂಥ ಒಂದು ಮಿಷನ್. ಯಾವ ಥರ ಅಂದ್ರೆ ನಾವು ಬಿತ್ತನೆ ಮಾಡ್ತೀವಿ, ಬಿತ್ತನೆ ಮಾಡಿದ್ರೆ ಕಳೆ ನಿರ್ವಹಣೆ ಮಾಡೋದು ಭಾಳ ಕಷ್ಟ ಆಗುತ್ತೆ. ಸೂರ್ಯಕಾಂತಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಅತಿ ಹೆಚ್ಚು ಬೆಳೆಯುವಂಥ ಬೆಳೆಗಳಾಗಿರ್ಬೋದು, ಯಾವ್ದಾರು ಬೆಳೆಗಳಾಗಿರ್ಬೋದು, ಅಂಥ ಬೆಳೆಗಳ ಮಧ್ಯೆ ಕಳೆ ತೆಗಿಬೇಕಂದಾಗ ನಮ್ಗೆ ಒಂದು ಸೀಸನ್ ಸಂದರ್ಭದಲ್ಲಿ ಎತ್ತಿನ ಅಭಾವ. ಯಾಕಂದ್ರೆ ನಾವು ಈಗೆಲ್ಲ ತಾಂತ್ರಿಕ ಯುಗದಲ್ಲಿ ಇರೋದ್ರಿಂದ ಬರೇ ನಾವು ಟ್ರ್ಯಾಕ್ಟರ್ ಬಿತ್ತನೆ ಮಾಡ್ತೀವಿ, ಹರಗೋದು ಏನಾರು ಮಾಡ್ಬೇಕಂದಾಗ ನಮ್ಗೆ ಎತ್ತಿನ ಕೊರತೆ ಕಂಡಾಗ ಅವಾಗ ಮತ್ತೆ ನಾವು ಏನ್ ಮಾಡ್ಬೇಕು, ಯಾವ್ದಾರ ಒಂದು ಮಿಷನ್ ಬೇಕಪ್ಪ ಅಂತ ಒಂದು ಒಳ್ಳೆ ಮಿಷನ್ ಸಿನ್ನೂರಿನ ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ಸ್ ನಲ್ಲಿ ಇದ್ದೀನಿ. ಇಲ್ಲಿ ಕಳೆ ನಿರ್ವಹಣೆ ಮಾಡುವಂತ ಆ ಮಿಷನ್ಗಳು, ಆ ಮಿಷನ್ ಬಗ್ಗೆ ಮಾಹಿತಿಯನ್ನ ನಮ್ಮ ಜೈ ಕಿಸಾನ್ ಕಂಪನಿಯ ಮಾಲೀಕರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್, ಧನ್ಯವಾದಗಳು ಬಂದಿದ್ದಕ್ಕೆ.
ಸರ್ ನಿಮ್ಮ ಹೆಸರು ಎಲ್ಲ ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ಸರ್ ನಮ್ಮ ಹೆಸರು ರಾಮ್ ಅಂತ, ಜೈ ಕಿಸಾನ್ ಇಂಜಿನಿಯರಿಂಗ್ ರಾಮ್. ಸೊ ನಾವು ಆಗಲೇ ಪರಿಚಯ ಮಾಡ್ಕೊಟ್ಟಂಗೆ ಇವೆಲ್ಲ ಮಾರ್ಕೆಟ್ ಅಲ್ಲಿ ರನ್ನಿಂಗ್ ಇದೆ ಸರ್, ಸಕ್ಸಸ್ಫುಲ್ ರನ್ನಿಂಗ್ ಇದೆ. ಸೊ ಆಲ್ಮೋಸ್ಟ್ ಕಾಮೆಟ್ ಇಂಜಿನ್ ಔಟ್ಡೇಟ್ ಮಾಡಿದೀವಿ, ಡೀಸೆಲ್ ಇಂಜಿನ್ ಓನ್ಲಿ ಇವೆರಡು single wheel, double wheel petrol engine ಓಡಿಸ್ತಾ ಇದೀವಿ ಸರ್.
ಹಾಂ ಸರ್. ಹಾಂ ಹಾಂ ಹಾಂ.
ಇದ್ರ ಬಂದ್ರೆ Single wheel sir start ಮಾಡಿದ್ದು, ಸ್ಟಾರ್ಟಿಂಗ್ ಅಲ್ಲಿ ಗುಂಜಾಳ ಅಂತಾನೆ ಮಾಡಿದ್ದು.
ಇದು single wheel sir. ಹಾಂ ಸರ್.
ಗುಂಜಾಳದವ್ರಿಗೆ ಜೋಳ, ನೆಕ್ಸ್ಟ್ ರಾಗಿ ಅವ್ರಿಗಂತಾನೆ ಸ್ಪೆಷಲ್ ಆಗಿ ಮಾಡಿದ್ದು, ಅವ್ರಿಗೆ ಓಡ್ತಾ ಇದೆ ಆಲ್ಮೋಸ್ಟ್.
ಹಾಂ ಸರ್. ಅದು ಮೆಕ್ಕೆಜೋಳ ಸರ್, ಸೂರ್ಯಕಾಂತಿ ಅದೇ ಟೈಪ್ 18 ಇಂಚ್ ಇರುತ್ತೆ ಸರ್.
ಮೆಕ್ಕೆಜೋಳ ಅದೇ ಟೈಪ್ 18 ಇಂಚು ಅದೇ ಫಸ್ಟ್ ಮಾಡಿದ್ದು.
ಅದೇ
ಇದೇನು ಸರ್ 6 ಇಂಚ್ ವೀಲ್ ಇದೆ, ಒಂದ್ ಫೂಟ್ ಬಾಡಿ ಇದೆ.
ಮೆಕ್ಕೆಜೋಳದವರಿಗೆ.
6 ಇಂಚ್ ವೀಲ್, 1 foot body.
ಹಾಂ sir. O,
So 6 inch 1 foot ಅಂದ್ರೆ 1 ಫೂಟ್ ಅಲ್ಲಿ ಹೋಗುತ್ತೆ ಅಂತ ಅರ್ಥ.
ಒಂದೇ ಫೂಟ್
ಒಂದು ಅಡಿ ಜಾಗ ಇದ್ರೆ ಸಾಕು ನನಗೆ, ನಾನು ಓಡ್ತೀನಿ ಅಂತ ಅರ್ಥ ಇದು.
ಓಡ್ತೀನಿ. ಹಾಂ ಸರ್.
ಸೊ ಅದಕ್ಕೆ ಸಿಂಗಲ್ ವೀಲ್ ಅಂತೀವಿ. Very very successful model sir.
ಹ್ಞೂ ಹ್ಞೂ.
So ಇದಕ್ಕೆ ಜೋಡಣೆ 3 ನೇಗಿಲು ಕೊಡ್ತಾ ಇದೀವಿ ಸರ್.
ಮೂರು ನೇಗಿಲ ಸರ್.
3 ನೇಗಿಲು ಕೊಡ್ತಾ ಇದೀವಿ.
ಹಾಂ ಸರ್.
ಒಂದು 12 ಇಂಚ್ ಕುಂಟಿ, ಒಂದು 18 ಇಂಚ್ ಕುಂಟಿ ಇದು ಸರ್.
ಹಾಂ ಸರ್. ಹಾಂ. ಹಾಂ.
ಒಂದು ಬೋದೇರ್ಸೋದು ಅನ್ಬೋದು, ದೊಡ್ಡ ಮಡಿಕೆ ಅಂತೀವಿ ನಾವು, ದೊಡ್ಡ ಮಡಿಕೆ.
ಹಾಂ ಸರ್.
ಇದನ್ನ ನೀವು ಇನ್ ಸ್ವಲ್ಪ ವೆಲ್ಡಿಂಗ್ ಮಾಡ್ಕೊಂಡ್ರೆ ಬೋದೇರಿಸ್ತದ.
ಬೋದೇರ್ ಸರ್. ಸ್ವಲ್ಪ ಒಂದು ಸ್ವಲ್ಪ ಇನ್
ಸೊ ಇವೆಲ್ಲ ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ 6 ತಿಂಗಳು ಇಂಜಿನ್ ಗ್ಯಾರಂಟಿ ಇದೆ, ಟೆನ್ಷನ್ ಇಲ್ಲ. ಇದ್ರ ಬೆಲೆ ಬಂದು 35 ಮಾಡಿದೀವಿ ಸರ್. ಸ್ವಲ್ಪ ಇಲ್ಲಿಗೆ ಬಂದವ್ರಿಗೆ ಒಂದು 500 ಹೆಚ್ಚು ಕಮ್ಮಿ 1000 ಮಾಡ್ಕೊಡ್ತೀವಿ. Single wheel, very very successful model, doubt ಇಲ್ಲ. ಏನಂದ್ರೆ ಇದು ಎರಡು ಗಾಲಿ ಇದೆ ಸರ್, ಮುಂದೆ ಒಂದು ಹಿಂದೆ ಒಂದು. ಸೈಕಲ್ ಇದ್ದಂಗೆ. ಸೈಕಲ್ ನಾವು ಗಟ್ಟಿಗೆ ಹಿಡ್ಕೊಂಡು ಓಡಬಾರ್ದು, ಆ ಕಡೆ ಈ ಕಡೆ ಓಡುತ್ತೆ. ಹಿಂಗ್ ಹಿಡ್ಕೊಂಡ್ರೆ ಸ್ವಲ್ಪ ಫ್ರೀ ಆಗಿ ಸ್ವಲ್ಪ ಸೈಕಲ್ ಓಡಿಸ್ದಂಗೆ ಓಡಿಸ್ಬೇಕು.
ಫ್ರೀ ಬಿಡ್ಬೇಕು,
ಅದೊಂದೇ. ಅಂದ್ರೆ ಒಂದು ಎರಡು ದಿವಸ ಕಲಿಬೇಕು.
ಅಂದ್ರೆ ಒಮ್ಮೆಲೆ ಸ್ಟಾರ್ಟ್
ಒಂದೆರಡು ದಿವಸ ಕಲ್ತ್ರೆ ಅವ್ರಿಗೆ ಇದು ಕೆಲಸ ಮಾಡ್ಕೊಡುತ್ತೆ. ಇಲ್ರಿ ಹೋದ ತಕ್ಷಣ ಒಂದ್ ತಾಸಲ್ಲಿ ನನಗೆ ಬರ್ಬೇಕಂದ್ರೆ ಬರಲ್ಲ, ಮೊದಲು ಹೇಳಕತ್ತೀವಿ. ಯಾಕಂದ್ರೆ ಸೈಕಲ್ ನ ಹುಡುಗರು ಕೊಟ್ರೆ ಆಗಲ್ಲ ಒಂದೇಟಿಗೆ, ಸ್ವಲ್ಪ ಕಲಿತಾನೆ ಒಂದೆರಡು ದಿವಸ ಸೈಕಲ್ ಬ್ಯಾಲೆನ್ಸ್ ಅಂತೀವಿ ಸ್ವಲ್ಪ, ಅಷ್ಟೇ ಸರ್. ಇದು ನೆಕ್ಸ್ಟ್ ಮಾಡಲ್ ಸರ್ ಅಪ್ಗ್ರೇಡ್ ಮಾಡಿದೀವಿ. ಇದಕ್ಕಿಂತ ಸ್ವಲ್ಪ ದೊಡ್ಡದು. ದೊಡ್ಡದಂದ್ರೆ 15 ಇಂಚು ಮಾಡಲ್ ಸರ್ ಇದು.
ಇದಕ್ಕಿಂತ ದೊಡ್ಡ ಸರ್. ಹಾಂ ಹಾಂ ಇದು 6 ಇಂಚ್ ಮಾಡಲ್ ಸರ್, ಇದು 15 ಇಂಚ್ ಮಾಡಲ್.
ಸೊ 15 ಇಂಚು, 15 ಇಂಚ್ ಐತಿ ವೀಲ್ ಟು ವೀಲ್. ಇನ್ನೊಂದು ಹೊರಗ್ ಬಂದ್ರೆ 18 ಇಂಚ್ ಐತಿ. ಸೊ 15ರಿಂದ 18 ಇಂಚ್ ಮಾಡಲ್ ಅಂತೀವಿ. Double wheel, same body, same frame, same ಸಾಮಾನು. ಸೊ ಮೂರನೇಗ್ಲು 12 ಇಂಚು, 18 ಇಂಚ್ ಕುಂಟಿ, ಒಂದ್ ದೊಡ್ಡ ನೇಗ್ಲು, ಸೇಮ್ ಇಂಜಿನ್, ಎಲ್ಲ ಸೇಮೇ.
ಸೇಮ್ ಇಂಜಿನ್ ಸರ್ ಅಷ್ಟೇ. ನೀವೇನಾದ್ರು 6 ಇಂಚ್ ಬದಲಿ 15 ಇಂಚ್.
6 ಇಂಚು ಒಂದು ಗಾಲಿ ಬದಲು ಎರಡು ಗಾಲಿ ಹಾಕಿದ್ವಿ.
ಇದು 2 ವೀಲ್, ಇದು ಸಿಂಗಲ್ ವೀಲ್.
ಸೊ ಇದಕ್ಕೇನು ಬೆಳೆ ಅಂದ್ರೆ ತೊಗರಿ, ಹತ್ತಿ ಆಗ್ಬೋದು, ಕಬ್ಬು ಆಗ್ಬೋದು, ಏನಾದ್ರು ಕಾಯಿ ಪಲ್ಯ, ಟೊಮೊಟೊ ಆಗ್ಬೋದು, ಹೂವಿನ ತೋಟ ಆಗ್ಬೋದು, ಅದರಲ್ಲೆಲ್ಲ ಸೂಟ್ ಆಗುತ್ತೆ. ಇದಕ್ಕೇನಿಲ್ಲ ಅಂದ್ರೆ ಒಂದು 20 ಇಂಚು ಸಾಲಿದ್ರೆ ಸಾಕು.
25 ಸಾಲು
ಮಿನಿಮಮ್ 20 ಇಂಚು ಸಾಲು ದಾರಿ ಇದ್ರೆ ಇದು ಓಡುತ್ತೆ ಅಂತ ಅರ್ಥ. ಇದಕ್ಕೂ ಏನಂದ್ರೆ ಗಾಲಿ ಎಕ್ಸ್ಟ್ರಾ ತಗೋಬಹುದು ಅವರು. ಮನೆ ಹೊಲ ದೂರ ಐತಿ ಅಂದ್ರೆ, ಇಲ್ಲ ಕುಂಟಿ ಹೊಡ್ಕಂತೀನಿ ಅಂದ್ರೆ ವೀಲ್ ತಗೋಬಹುದು. ವೀಲ್ ಬೆಲೆ 5,000 ಜಾಸ್ತಿ ಮಾಡಿದ್ವಿ.
ಇದೇ ಕಾಸ್ಟ್ನಾಗ ಇಲ್ಲ sir, separate cost sir.
Separate cost ಎಲ್ಲ ಎಕ್ಸ್ಟ್ರಾ. ಇದರದ್ದು 35 ಅಂತ ಹೇಳಿದ್ವಿ, ಇದರದ್ದು 37 ಅಂತ ಹೇಳ್ತಾ ಇದ್ವಿ. 1,000 ಇನ್ನೂ ಕಡಿಮೆ ಮಾಡಿ 37,000ದಲ್ಲಿ ಬರುತ್ತೆ.
37. ಹಾಂ
ಇಲ್ಲಿಗೆ ಬಂದವ್ರಿಗೆ ಒಂದು 500 ಹೆಚ್ಚು ಕಮ್ಮಿ ಕೊಡ್ತೀವಿ. ಅದೊಂದಿದೆ. ಎಕ್ಸ್ಟ್ರಾ ಕಾಸ್ಟ್ ಸರ್ ಟೈರ್. ಎಲ್ಲರೂ ಟೈರ್ ಒಯ್ಯಲ್ಲ, ಬಹಳ ಜನ ಅಲ್ಲೇ ಮನೆ ಇರುತ್ತೆ, ಹೊಲ ಇರುತ್ತೆ, ಅಲ್ಲೇ ಬಿಟ್ಬಿಡ್ತಾರೆ, ಅವ್ರಿಗೆ ಬೇಕಾಗಿಲ್ಲ ಅವು.
ಇಲ್ಲ ಮಗು ತಪ್ಕೊಂಡು ಹೋಗೋರಿಗೆ ಬೇಕು.
ಹೋಗೋವ್ರಿಗೆ ಇಲ್ಲ ಕುಂಟಿ ಕೆಲಸ ಮಾಡ್ಕೊಂತೀನಿ, ನಮ್ದು ಬೆಲೆ ತುಳಿತೈತಿ ಅಂದ್ರೆ ಟೈರಿಂದ ತುಳಿದ್ರು ಮತ್ತೆ ಎದ್ದು ಬರುತ್ತೆ, ಇದರಿಂದ ತುಳಿದ್ರೆ ಎದ್ದು ಬರಲ್ಲ. ಸೊ ಅಂತವ್ರು ಟೈರ್ ತಗಂತಾರೆ, ಅವ್ರಿಗೊಂದು ಆಪ್ಷನಲ್ ಅಂತ ಕೊಟ್ಟಿವಿ. ಇವ್ರಿಗೆ ಏನಂತಂದ್ರೆ ಇವ್ರಿಗೆ ಸರ್ ಮುಂದೆ ಎರಡು ವೀಲ್ಗೆ ಹಾಕಕ್ ಕೊಟ್ಟಿದ್ದೀನಿ. 1500 ರೂಪಾಯಿ ಅಮೌಂಟ್ ಅಲ್ಲಿ 1500 ರೂಪಾಯಿಗೆ ಎರಡು ವೀಲ್ ಕೊಡ್ತೀನಿ.
ಎರಡು ವೀಲ್ ಕೊಡ್ತೀವಿ.
ಎರಡು ವೀಲ್ ಅಂದ್ರೆ ಇಂಥವು ಸರ್ ಇಲ್ಲಿದಾವೆ.
ಹೋ.
ಇದು ಇಟ್ಬಿಡಿ, ಎರಡು ವೀಲ್ ಇದೆ. ಹಿಂಗ್ ಇಟ್ಬಿಟ್ಟು ಈ ಎರಡು ಗಾಲಿ ಮೇಲೆ ಹಿಂದೆ ಒಂದು ಗಾಲಿ, ಮೂರು ಗಾಲಿ ಮೇಲೆ ಓಡಾಟ, ದುಕ್ಕೆ ಅಂತ ಹೋಗೋದು, ಸ್ಟಾರ್ಟ್ ಮಾಡೋದಲ್ಲ, ದುಕ್ಕೆ ಅಂತ ಹೋಗೋದು.
ಹೋ ಹೋ ಮುಂದಿನ ಎರಡು ವೀಲ್ ಸರ್,
ಮುಂದೆ ಎರಡು ವೀಲು, ಹಿಂದೆ ಒಂದು ವೀಲು, ಎರಡು ನಾಲ್ಕು ಬೇರಿಂಗ್ ಅದಾವ ಸರ್ ಎರಡು ವೀಲಲ್ಲಿ, ಸಣ್ಣ ಸಣ್ಣ ಬೇರಿಂಗ್ ಅದು.
ಹಿಂದೊಂದು ವೀಲ್. ಹಾಂ ಹಾಂ
ಆರಾಮಾಗಿ 5-6 ವರ್ಷ ಹುಡುಗ ಕೂಡ ದೂಕ್ತಾನೆ
ಸರ್. ವೀಲ್ ಅದ ಅಂದ್ಮೇಲೆ ಸೇಫ್ಟಿಯಾಗಿ ಹೋಗ್ತೈತೆ ಮುಂದೆ.
ಆರಾಮ ಸರ್. ಎರಡು ವೀಲ್ ಬೇರಿಂಗ್ ವೀಲ್ ಅದಾವ ಅವು. ಇದೊಂದು ವೀಲ್ ಐತಿ. ಸೊ ಮೂರ್ ಗಾಲಿಯಲ್ಲಿ ಹೋಗುತ್ತೆ, ದುಕ್ಕೆ ಅಂತ ಹೋಗುತ್ತೆ, ಡೌಟ್ ಇಲ್ಲ ಅದ್ರಲ್ಲಿ. 5-6 ವರ್ಷ ಹುಡುಗ ಅಂತ ಹೇಳಿದೀನಿ, ಹುಡುಗ ಕೂಡ ದೂಕ್ತಾನೆ, ದೂಕ್ ತೋರಿಸ್ತೀವಿ ಬೇಕು ಅಂದ್ರೆ.
5-6 ವರ್ಷದ ಅಂದ್ರೆ ಸಣ್ಣ ಮಗುನ ಇದನ್ನ ಬಳಸ್ಬೋದು. ಹ್ಮ್ ಹ್ಮ್ ಹ್ಮ್
ಸರ್ ಇದ್ರ ಎರಡು ಸರ್ ಇವೆ. ಸೊ ಏನಾದ್ರು ಡೌಟ್ ಇದ್ರೆ ಕೇಳಿ. ಇನ್ನೇನಾದ್ರು ಬೆಲೆಗಳು
ಸರ್? ಈ ಬೆಲೆ ಇದು ಅದು ಸೇಮ್ ಆಯ್ತು ನೋಡಿದ್ರೆ ಟೂ ವೀಲ್, ಇದು ಸಿಂಗಲ್ ವೀಲ್.
ಹಾ ಸರ್. ಹೌದು ಸರ್, ಅಷ್ಟೇ ಸೇಮ್ ಸಾಮಾನ. ಇದ್ರದ್ದು 35 37 ಗಾಲಿ ಡಿಫ್ರೆನ್ಸ್ ಅಲ್ಲ, ಒಂದೇ ಬೆಲೆ ಇಡಕ್ ಆಗಲ್ಲ, ಸ್ವಲ್ಪ ಬೇರೆ. ಯಾಕಂದ್ರೆ ಅದು ತಯಾರು ಮಾಡೋನು ಇದು ತಯಾರು ಮಾಡೋನು 1,000 ಜಾಸ್ತಿ ನನ್ನಿಂದ ಕಸ್ಕೊಂತ ಇದ್ದಾನೆ, ನಾನು ರೈತರಿಂದ ಕಸ್ಕೋಬೇಕು. ಸೇಮ್ ಸಾಮಾನ, ಸೇಮ್, ಆಲ್ಮೋಸ್ಟ್ ಸೇಮ್, ವೆಯ್ಟ್ ಕೂಡ ಇಂಚು ಮಿಂಚು ಎರಡು ಸೇಮ್ ಇರುತ್ತೆ. ಸೊ ಹೆವಿ ಮಾಡಲ್ ಸರ್, ನಮ್ದ್ರಲ್ಲಿ ಏನಿಲ್ಲ. ನಮಗ ಬಿಸ್ನೆಸ್ ಏನಂದ್ರೆ ಒಂದು ಹೋದ್ರೆ ನಾಲ್ಕು ಹುಟ್ಟಬೇಕು ಮಕ್ಕಳು. ಎಲ್ಲ ಗೇಜ್ ಇದೆಯಲ್ಲ, ಐರನ್ ಗೇಜ್ ಇಂದ, ಬೈರಿಂಗ್ ಗೇಜ್ ಇಂದ, ಚೈನ್ ಇಂದ ಎಲ್ಲ ಹೆವಿ ಅಂತೀವಿ. ಇದಕ್ಕಿನ್ನ ಹೆವಿ ಹಾಕಕ್ ಆಗಲ್ಲ, ವೇಸ್ಟ್. ಎಲ್ಲ ಚೆನ್ನಾಗಿರುತ್ತೆ.
ಸರ್ ಇಂಜಿನ್ ಬಂದು
ಸರ್ ಇಂಜಿನ್ ಬಂದು ನಟರಾಜ್ ಅಂತ ಸರ್. ಏನಿಲ್ಲ ಅಂದ್ರೂ ಒಂದು 7-8 ವರ್ಷ ಆಯ್ತು ಈಗ ನಾನು ಆಲ್ಮೋಸ್ಟ್ ಓಡ್ಸಕತ್ತು, ನೂರಾರು ಮಾರ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಒಂದೊಂದು ಲಾಟ್ ನನಗೆ. ಇಲ್ಲಿ ಒಂದ್ ವೇಳೆ ಹಿಂಗೆ ಬರ್ರಿ, ಅಲ್ಲಿ ಜೂಮ್ ಮಾಡಿ ನಟರಾಜ್ ಇಂಜಿನ್ಗಳು ಸ್ಟಾಕ್ ಯಾವಾಗ ನೋಡಿದ್ರು ಒಂದ್ 20-30 ಸ್ಟಾಕ್ ಇರ್ತಾವ ನನಗೆ. ಸೊ ಅಷ್ಟೊಂದು ಓಡಿಸ್ತಾ ಇದ್ದೀನಿ, ಅಷ್ಟೊಂದು ಗ್ಯಾರಂಟಿ ಕೊಡ್ತಾ ಇದ್ದೀನಿ ಅಂದ್ರೆ ಅಷ್ಟೊಂದು ಚೆನ್ನಾಗಿದಾವ ಅಂತಾನೆ ಅರ್ಥ, ಅದು ಡೌಟ್ ಇಲ್ಲ ಅದರಲ್ಲಿ.
ಸರ್ ಇದು ಒಂದ್ ಎಕರೆಗೆ ಎಷ್ಟು ಇದು ತಗೊಳುತ್ತೆ?
ಹಾ ಸರ್, 1 ಎಕರೆ ಅನ್ಬಾರ್ದು, 1 ಗಂಟೆ ಅನ್ನೋಣ.
ಒಂದ್ ಗಂಟೆ
1 ಗಂಟೆಗೆ 3/4 ಲೀಟರ್ ಇಂದ 1 ಲೀಟರ್, 3/4 ಲೀಟರ್ ಕುಡಿತೈತಿ.
3/4 ಲೀಟರ್,
ಅದಕ್ಕಿಂತ ಕಡಿಮೆನೂ ಕುಡಿಬೋದು. ನಾವು ಸೇಫ್ ಆಗಿ 3/4 ಲೀಟರ್ ಅಂತ ಹೇಳ್ಕೊಂತೀವಿ. ಸೊ ಇದು 1 ಗಂಟೆಗೆ 1 ಎಕರೆ ಮಾಡುತ್ತೆ, ಇದು 1 ಗಂಟೆಗೆ 3/4 ಎಕರೆ ಮಾಡುತ್ತೆ. ಇದು ಸಣ್ಣ ಸಾಲು, ಇದು ಏರಿಯಾ ಕವರ್ ಆಗುತ್ತೆ, ಇದು ಏರಿಯಾ ಕಡಿಮೆ ಕವರ್ ಆಗುತ್ತೆ.
ಇದು 3/4 ಸಣ್ಣ ಸರ್.
ಸೊ ಆರಾಮಾಗಿ ಒಂದು ಲೀಟರ್ ಅಲ್ಲಿ 1 ಎಕರೆ ಅನ್ಕೊಂಬಿಡ್ರಿ, ಹೆಚ್ಚು ಕಮ್ಮಿ.
ಸರ್ ನಮ್ಮ ರೈತರು ಏನೋ ಕೇಳ್ತಾರ, ಇಂಜಿನ್ ಏನಾರು ವ್ಯಾರಂಟಿ ಕೊಡ್ತಾರ?
ಸರ್ 6 ತಿಂಗಳು. 6 ತಿಂಗಳು ಅಂದ್ರೆ ಒಂದ್ ಸೀಸನ್, ಒಂದು ಬೆಳೆ ನನ್ ಕಡೆ.
6 ತಿಂಗಳ.
ಅದು ಇಂಜಿನ್ ಇನ್ಸೈಡ್ ಪಾರ್ಟ್ಸ್, ಇನ್ಸೈಡ್ ಒಳಗೆ ಏನಾದ್ರು ಕಾಣ್ಲಾರ್ದು ಇರ್ತಾವೋ ಅದು ನನ್ನ ಕಡೆ. ಕಾಣೋವೇನಾದ್ರೂ ಇದ್ರು ಅದು ಹೋದ್ರು ಒಳ್ಳೆ ಬೆಲೆಯಲ್ಲಿ ನಾನು ಇಲ್ಲಿಂದ ಕೊರಿಯರ್ ಮಾಡ್ತೀನಿ, ಅವ್ರ ರೊಕ್ಕ ಅಮೌಂಟ್ ಇಸ್ಕೊಂಡು. ಅದು ಬೇರೆ ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಸರ್, VRL ಖರ್ಚು ಅಂತೀವಿ. VRL ಹಾಕೊಡ್ತೀವಲ್ಲ, ಅದರದ್ದು 1000 ಬರ್ಬೋದು, 1200 ಬರ್ಬೋದು, ಅವ್ರು ಕಟ್ಕೋಬೇಕು. ಅದು ನಂದೇನಿದ್ರು ಇಲ್ಲಿಂದ ಎತ್ಕೊಂಡು ಹೋಗೋ ಪ್ರೈಸ್ ಇದು. ಎತ್ಕೊಂಡು ಅದು ಯಾಕಂದ್ರೆ ಈಗ ಅರ್ಧ ಜನ ಇಲ್ಲಿಗೆ ಬಂದು ಎತ್ಕೊಂಡು ಹೋಗ್ತಾರ, ಅರ್ಧ ಜನ VRL ಗೆ ಹೋಗ್ತಾರ.
ಅಂದ್ರೆ ಇಲ್ಲಿ ಏನು ಬಂದಿರುತ್ತೆ ಆ ಪ್ರೈಸ್ ಉಳಿದೆಲ್ಲ ಅವ್ರದ್ದು.
ಅದಕ್ಕಾಗಿ ಪ್ರೈಸ್ ಇನ್ಕ್ಲೂಡ್ ಮಾಡಂಗಿಲ್ಲ. ಈಗ ಟ್ರಾನ್ಸ್ಪೋರ್ಟ್ ನಂದೇ ಅಂದ್ರೆ ಆಟೋ ತಗೊಂಡ್ ಬಂದಿರ್ತಾರ, ಆಟೋ ಚಾರ್ಜ್ ಕೊಡಪ್ಪ ಅಂದ್ರೆ ನಾನು ಎಲ್ಲಿ ಕೊಡ್ಲಿ?
ಎಲ್ಲಿಂದ ಕೊಡಕ್ಕಾಗುತ್ತೆ?
ಹಾಗಾಗಿ VRL charge extra, ಅದೊಂದು ಮಾತು. ಇದರಲ್ಲಿ ಏನು ರಿಪೇರಿ ಇಲ್ಲ ಸರ್. ಹೋದ್ರೆ ಬೆಲ್ಟು, ಹೋದ್ರೆ ಚೈನು, ಚೈನ್ ಹೋದ್ರೆ 50 ರೂಪಾಯಿ ಲಿಂಕ್, ಬೆಲ್ಟ್ ಹೋದ್ರೆ 400 ರೂಪಾಯಿ, ಇಷ್ಟೇ ಅಲ್ವಾ? ಚೈನ್ ಹೋದ್ರೆ ಲಿಂಕ್ ಹಾಕೊಂಡ್ರೆ 50, ಬೆಲ್ಟ್ ಹೋದ್ರೆ ಬೆಲ್ಟ್ ಸೌದ್ರೆ 6 ತಿಂಗಳ ಮೇಲೆ ಸವಿತೈತೆ, ಅದು ಸವಿಯಲ್ಲ. ಅಷ್ಟೊಂದು ಚೆನ್ನಾಗಿದ್ದು ಬೆಲ್ಟ್ ಕೊಡ್ತಾ ಇದ್ದೀನಿ ನಾನು. ಅದನ್ನ ಡೂಪ್ಲಿಕೇಟ್ ಅಲ್ಲ, ಪೆನ್ನಾರ್ ಪವರ್ ಫ್ಲೆಕ್ಸ್ ಅಂತ ಇಂಡಿಯಾದಲ್ಲೇ ಹೈಯೆಸ್ಟ್ ಕ್ವಾಲಿಟಿ ಬೆಲ್ಟ್ಗಳು ಇಂಡಿಯಾದಲ್ಲೇ. ಅದು ಎಲ್ಲಿಯಾದ್ರೂ ಬರ್ಕೊಳ್ರಿ, ಎಲ್ಲಿಯಾದ್ರೂ ನೋಡ್ಕೊಳ್ರಿ, ಇಂಡಿಯಾದಲ್ಲೇ ಹೈಯೆಸ್ಟ್ ಕ್ವಾಲಿಟಿ ಬೆಲ್ಟ್ಗಳು ಇವು.
ಇಂಡಿಯಾದಲ್ಲೇ ಸರ್.
400 ರೂಪಾಯಿ ಅಂತ ನಾನು ಕೊಡ್ತಾ ಇದ್ದೀನಿ. ಇದು 6 ತಿಂಗಳಾದ್ರೂ ಹೆಚ್ಚು ಕಮ್ಮಿ ಸವಿಯಲ್ಲ, ಡೌಟ್ ಇಲ್ಲ.
ಸವೆ ಅಲ್ಲ, ಒಳ್ಳೆ ಚೈನ್ ಒಳ್ಳೆ ಇದು ಸರ್.
ಚೈನು ಚೆನ್ನಾಗಿದೆ, ಅದೇ ಹೇಳ್ತೀನಲ್ಲ, ಅವರು ಮೇಂಟೆನೆನ್ಸ್ ಅಂತ ಹೇಳ್ತೀವಿ, ಟಿಪ್ಸ್ ಅದನ್ನ ಟೈಟ್ ಮಾಡ್ಕೊಂತಿರ್ಬೇಕು, ಚೈನ್ಗೆ ಆಯಿಲ್ ಬಿಡ್ಬೇಕು ಅಂತ ಹೇಳ್ಕೊಡ್ತೀವಿ ಎಲ್ಲ. ಸೊ ಅವ್ರು ನೋಡ್ಕೊಂತಿದ್ರೆ ಅವ್ರದ್ದು ಮಿಷನ್ ಬಂಗಾರ ಅಷ್ಟೇ.
ಒಂದೇ ತಿಂಗಳಲ್ಲಿ ರೊಕ್ಕ ಬರುತ್ತೆ ಅವ್ರದ್ದು. ತಗೊಂಡು ಹೋದ್ಮೇಲೆ 5 ಎಕರೆ ಇರ್ಲಿ ಅವ್ರಿಗೆ, ಒಂದ್ ತಿಂಗಳು ಕಳೆ ತಕ್ಕಳ್ರಿ. ಆ ಕಳೆ ತಕ್ಕಣಕ್ಕೆ ಆಳು ಎಷ್ಟಾಗತ್ತೋ ಇದಕ್ಕೆ ಎಷ್ಟು ಇಟ್ಟಿರೋ ನೋಡ್ಕೊಂಡ್ರೆ ಒಂದ್ ತಿಂಗಳಲ್ಲಿ ಅವ್ರ ರೊಕ್ಕ ಅವ್ರಿಗೆ ಬಂದಂಗೆ, ಅದ್ರಲ್ಲಿ ಡೌಟ್ ಇಲ್ಲ.
ಸರ್, ಇಲ್ಲಿ ಬರ್ಲಾರ್ದ ರೈತರು ಎಷ್ಟೋ ಜನ ಇಲ್ಲ ನಂಗೆ ಕಳಿಸ್ರಿ ಅಂತ ಕೇಳಿದ್ರ.
ಹಾ ಸರ್, ಅಮೌಂಟ್ ತಗೊಂಡು VRL ಕಳಿಸ್ತೀವಿ ಸರ್. VRL ಗೆ ವಿಡಿಯೋ ಕಾಲ್ ಅಲ್ಲಿ ತೋರ್ಸ್ಕೊಡ್ತೀವಿ.
ಹಾಂ,
ವಿಡಿಯೋ ಕಾಲ್ ಲೈವ್ ಮಾಡಿ ನಿಮ್ ಮಿಷಿನ್ ಹಿಂಗೈತಿ ಹಿಂಗೈತಿ ಅಂತ ತೋರ್ಸ್ಕೊಡ್ತೀವಿ. ಇಲ್ಲಾಂದ್ರೆ COD ಅಂತ ಆಪ್ಷನ್ ಐತಿ. ಒಂದ್ 5,000 ಕಟ್ಟಿದ್ರೆ ಉಳಿದಿದ್ದ ಅಮೌಂಟ್ ಅವ್ರು ಅಲ್ಲಿ ಕಟ್ಬೋದು, ಮಿಷನ್ ಬಂದ ಮೇಲೆ ಕಟ್ಬೋದು.
ಮಿಷನ್ ಬಂದ ಮೇಲೆ
ಇಲ್ಲ ವಿಡಿಯೋ ಕಾಲ್ ನೋಡಿನ್ರಿ, ನಿಮ್ ಮಿಷನ್ ನೋಡಿನಿ, ನಿಮ್ಮನ್ನ ನೋಡಿನಿ ಅಂದ್ರೆ ಎಲ್ಲ ಅಮೌಂಟ್ ಕಟ್ಬೋದು.
ಕಟ್ಬೋದು.
ಅವ್ರ ಇಷ್ಟ, ಅವ್ರ ನಂಬಿಕೆ, ಅವ್ರ ಅಮೌಂಟ್ ರೊಕ್ಕದ್ದು.
ಒಂದು ವಿಶ್ವಾಸ
COD ಇದೆ, COD ಎಲ್ಲ ಮಾಡ್ಕೊಡ್ತಾ ಇದೀವಿ.
ಎಲ್ಲ ಮಾಡ್ಕೊಡ್ತೀವಿ ಸರ್.
COD ಎಲ್ಲವೂ ಅನುಕೂಲ.
ಒಂದ್ ರೀತಿ ರೈತರಿಗೆ ಅನುಕೂಲ ಸರ್.
ಈಗ 5,000 ಐತಿ, ಒಂದ್ 3 ದಿವಸ 4 ದಿವಸ ಆಗುತ್ತೆ ಬರೋ ತಟ್ಟಿಗೆಲ್ಲ ಅವ್ರು ರೆಡಿ ಮಾಡ್ಕೊಂತಾರ ಅಮೌಂಟ್ ನ.
ಹಾಂ
ಹಂಗಾಗಿ ಒಂದ್ 3-4 ಸಾವಿರ ತಗಂತೀವಿ CODಗೆ, ತಗೊಂಡು ಆಮೇಲೆ ಮಿಷಿನ್ ಬಿಡ್ತೀವಿ.
ನೋಡ್ರಿ ಸ್ನೇಹಿತರೆ, ಇವತ್ತು ಒಂದು ರೈತರಿಗೆ ಏನಪ್ಪಾ ಅಂತಂದ್ರೆ ಎತ್ತಿನ ಕೊರತೆ ನೀಗಿಸ್ಬೇಕಪ್ಪ ಅಂತಂದ್ರೆ ಒಂದು ಒಳ್ಳೆಯ ಸಾಧನ ಅಂತಂತ ನಾ ಹೇಳ್ಬೋದು ಇದು.
ಹಾ,
ಯಾಕಂದ್ರೆ 18 ಇಂಚಿಂದ ಅಂದ್ರೆ ಇವು ಅವ್ರು ಹೇಳಿದ್ದು ಮೆಕ್ಕೆಜೋಳಕ್ಕ ಒಂದ್ ಕಡೆ ಗೋವಿನ ಅಂತಾರ, ಒಂದ್ ಕಡೆ ಮೆಕ್ಕೆಜೋಳ ಅಂತಾರ. ಆ ಮೆಕ್ಕೆಜೋಳ ಬೆಳೆಗೆ ಕಳೆ ನಿರ್ವಹಣೆ ಮಾಡ್ಲಿಕ್ಕೆ ಒಳ್ಳೆಯ ಸೂಕ್ತವಾದ ಒಂದು ಕುಂಟೆ ಅಂತಂತಾನೆ ಹೇಳ್ತಾರ. ಜೊತೆಗೆ ಇದು ಕಬ್ಬಾಗಿರ್ಬೋದು, ಒಂದ್ ಸ್ವಲ್ಪ ದೊಡ್ಡದ ಅಂದ್ರೆ 20 ಇಂಚಿಗೆ, ಇದು 18 ಇಂಚಿಗೆ, ಎರಡು ಕುಂಟೆಗಳು ಸೂಟ್ ಆಗ್ತಾವು.
ಸೂಟ್ ಆಗುತ್ತೆ.
ಆಮೇಲೆ ಒಂದ್ ರೀತಿ ಏನಂದ್ರ ಅಂದ್ರೆ ಒಂದ್ ಗಂಟೆಗೆ 1 ಲೀಟರ್ ಅಷ್ಟು
1 ಲೀಟರ್ ಒಳಗೆ ಸರ್, 1 ಲೀಟರ್ ಹೋದ್ರೆ ಅದು ಇಂಜಿನ್ ವೇಸ್ಟ್ ಅಂತ ಅರ್ಥ, ಅದು ಕೆಟ್ಟೈತೆ ಅಂತ ಅರ್ಥ. 1 ಲೀಟರ್ ಒಳಗೆ ಕುಡಿಬೇಕು.
ಕೆಟ್ಟೈತೆ ಅಂತಾರ.
ನಮ್ಗೆ ಹೊಟ್ಟೆ ಇರುತ್ತೆ, ನಾವ್ ಇಟ್ಟೆ ತಿಂತೀವಿ ಅಂತ ಗೊತ್ತು. ಅದು ಜಾಸ್ತಿ ತಿಂದೀವಿ ಅಂದ್ರೆ ಅದೇನೋ ಐತಿ, ಏನೋ ಆಗೈತೆ, ರೋಗ ಬಂದೈತೆ ಅಂತ ಅರ್ಥ.
ಏನೈತಿ ರಿಪೇರಿ ಬಂದೈತಿ ಅದ್ರಾಗ ಇಂಜಿನ್ ಅಂತ ನೋಡ್ರಿ. ಅದು ಏನಾದ್ರೂ 1 ಲೀಟ್ರ್ ಅದು ಒಂದ್ ಗಂಟೆ ಹೊಡ್ಲಿಲ್ಲಪ್ಪ ಅಂತಂದ್ರೆ ಅದು ಏನೋ ಒಂದು ಕೆಟ್ಟೈತಿ ಮಿಷನ್, ಇಲ್ಲಾಂದ್ರೆ ಅದು ಒಳ್ಳೆ ಮಿಷನ್ ಅಂತ. ಆಮೇಲೆ ನಮ್ದು ಒಳ್ಳೆ ಮಿಷನ್ ಅಂತಾನೆ ಹೇಳ್ತಾರ. ನಾವು ಸುಮಾರು ವರ್ಷದಿಂದ ನಾವು ಇದನ್ನೇ ನಟರಾಜ್ ಅವ್ರದ್ದು ಇಂಜನ್ ನಾವು ಬಳಸ್ತೀವಿ ಅಂತಾನೆ ಹೇಳ್ತಾರ.
ನಟರಾಜು
ಸರ್, ಅದು ಎಷ್ಟು HP ಅಂತ ಏನ್ ಹೇಳ್ಬೋದು?
6.5 HP sir.
6.5 HP ಒಂದು ಮಿಷನ್, ಎರಡು ಒಂದೇ ಅವು ಇವು. ಅದೇ ಅಷ್ಟೇ ಅಷ್ಟೇ ಏನಂದ್ರ 18 ಇಂಚು ಮತ್ತು ಅದು ಒಂದು 20 ಇಂಚಿಂದ 20 ಇಂಚಿನ ಹೋಗೋದು, ಇದೊಂದು 18 16ರಿಂದ ಇದು 12 ಇಂಚೆಲ್ಲ ಹೋಗುತ್ತೆ ಸರ್.
20 ಇಂಚಲ್ಲಿ ಹೋಗೋದು, 12 ಇಂಚಲ್ಲಿ ಹೋಗುತ್ತ ಆರಾಮಾಗಿ ಓಡಿಸ್ಕೊಳಂಗಿದ್ರೆ.
ನೋಡ್ರಿ ಆರಾಮಾಗಿ ನಾವು.
ಇದನ್ನ ಸರ್ ಇನ್ನೊಂದು, ಅವ್ರವೇ ಇಂಜನ್ ಇದ್ರೆ, ಅವರೇ ಮನೆಯಲ್ಲಿ ಏನಾದ್ರು ಹಳೆ ಇಂಜನ್ ಇದ್ರೆ ಬಾಡಿ 25,000ದಲ್ಲಿ ಬಾಡಿ ಕೊಡ್ತಾ ಇದ್ದೀನಿ.
ಹಾಂ
ಸೊ ಇಂಜನ್ ತಕ್ಕೊಂಡು ಎಲ್ಲಾ ಸಾಮಾನ ಬೆಲ್ಟ್ ಸೇರಿ nut bolt, engine nut bolt ಕೂಡ ನಾನೇ ಕೊಡ್ತಾ ಇದ್ದೀನಿ.
ಅಂದ್ರೆ ಅವ್ರದ್ದು ಇಂಜನ್ ಇತ್ತಂದ್ರೆ ಸರ್.
ಇಂಜನ್ ಇತ್ತಂದ್ರೆ 25ಕ್ಕೆ ನಾನು ಬಾಡಿ ಫುಲ್ ಕೊಡ್ತಾ ಇದ್ದೀನಿ ಸೆಟ್.
ನೋಡ್ರಿ, ಇನ್ನೊಂದು ಆಫರ್ ಅಂತಾನೆ ಹೇಳ್ಬೋದು ಇವ್ರಿಗೆ.
ಹಳೆ ಇಂಜನ್.
ನಿಮ್ಮ ಮನೇಲಿ ಏನಾದ್ರು ಹಳೆ ಇಂಜಿನ್ ಇತ್ತಪ್ಪ ಅಂತಂದ್ರೆ ನಾವು ಬಾಡಿನ ಅಷ್ಟೇ ನಾವು ಅವ್ರಿಗೆ ಕೊಡ್ತೀವಿ ಅಂತಾನೆ ಹೇಳ್ತಾರ. ಜೊತೆಗೆ ಒಂದು ಒಳ್ಳೆ ಒಂದು ರೈತರಿಗೆ ಒಂದು ತಮ್ಮ ಅನುಕೂಲ ಆಗೋ ರೀತಿಯಲ್ಲೇ ಒಂದು ಹಣದಲ್ಲೇ ಸಿಗುವಂತ ಒಂದು ಕಳೆ ತೆಗೆಯುವ ಒಂದು ಅಂತ ಅಂತರ್ ಬೆಳೆ ಬೇಸಾಯ ಮಾಡುವಂತ ಒಂದು ಕುಂಟೆ ಅಂತ ಹೇಳ್ಬೋದು. ಈ ಕುಂಟೆ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಧನ್ಯವಾದ.
ಭಾರಿ ಭಾರಿ ಹಾಕಲಿ ಭಾರಿ.
ಏನ್ ಹೋದ್ಲೇ ಇಲ್ಲ.
ಹಾ.
ಈಗ ನಿನ್ನ ನೀವು ಹೊಂಟ್ರೆ ಕಸ ಎಲ್ಲ ಮುಚ್ಚಾತ್ ಸ್ಪೀಡ್.
ಸ್ಪೀಡ್ ಹೋತಂದ್ರ ಮಸ್ತ್ ಐತಿ.
ಮಸ್ತ್ ಸ್ಪೀಡ್ ಹೋಗ್ಬೇಕ.
ಹಾ.
ಈಗ ನೀ ಈ ಕಡೆ ಈಗ.
ಏ, ಬರೀ ಬಾರಿ ಬರೀ ಮಿಷನ್ ಬಿಡೋದ.